ಮಳೆ ಆಗತೈತಿ ಅಂದ್ರ ಎಷ್ಟು ಮಳೆ ಆಗತೈತಿ. ಅಡ್ಕಿ ಗಿಡ ಎಲ್ಲ ಚೆನ್ನಾಗಿ ನೋಡ್ಕೋಬೇಕು, ಕಳೆ ಗಿಳೆ ಎಲ್ಲ ತೆಗಸ್ಬೇಕಾಯ್ತು ಫಸ್ಟ್.
ಮಾಮ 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 ಮಾಮ, ಹೊಲ್ದಾಗ ಏನ್ ಕೆಲಸ ಮಾಡಾಕತ್ತೀನಿ?
ಆ ನಿಮ್ಮಪ್ಪ ಇಲ್ಲಿ 20 ಕೆಜಿ ಬಂಗಾರ ಮುಚ್ಚಿಟ್ಟು ಹೋಗ್ಯಾನ, ಅದನ್ನ ತೆಗ್ಯಾಕತ್ತೇನೆ ನಾನು ಇಲ್ಲಿ ಹಿಂಗ ಅಗ್ಯಾಕತ್ತೇನೆ.
ಸರಿ ಸರಿ, ನಾನು ಹುಡುಕ್ತೇನೆ. ಸರಿ, ಎಲ್ಲಿ? ಹಾ,
ಲೇ ಏ ನಿಮ್ಮಪ್ಪ 20 ಕೆಜಿ ಬಂಗಾರ ಇಲ್ಲಿ ಇಟ್ಟಿದ್ರ ಮಗನ ಬೆಳಗ್ಗೆ ಎದ್ದ ಗೌಂಡಿ ಕೆಲ್ಸಕ್ಕೆ ಹೋಗ್ತಿದ್ದಿಲ್ಲ ನಿಮ್ಮಪ್ಪ. ಆ ಬಂದ್ಬಿಟ್ಟ ನಮ್ಮಪ್ಪ ಇಲ್ಲೇ 20,000 ಇಟ್ಟ, 20 ಬಂದ್ಬಿಟ್ಟ ಹಂಗ.
ಹೋಗಿ ಬಂದು ನಿಮ್ಮ ಮಾವ ನಮ್ಮ ಅಪ್ಪನ್ ಬುಡಕ ಬರ್ತಾನಲ್ಲ.
ಏನ್ ಲೇ ಹಳೆಯ, ಒಂದಿನಾನು ಹೊಲಕ್ ಬರ್ಲ ಅಂತ ಇವತ್ತು ಹೊಲಕ್ ಬಂದಿ ಅಲ್ಲಿ?
ಮಾಮ, ನಾ ಒಂದು ವಿಷಯ ತಂದೇನ್ ಗೊತ್ತಾನ ನಿಂಗ?
ಏನ್ ವಿಶಾಲಿ, ಏನ್ ವಿಶಾಲಿ ತಮ್ಮ? ಆ
ಮಾಮ, ಪಕ್ಕದ ಮನೆ ಐಶು ಇಲ್ಲ, ಆಕಿನ ನಂಬರ್ ತಂದೇನ.
ಏನ್ಲೇ ಐಸು ನಂಬರ್ ತಂದಿ ನೀನು? ಬಾ ಬಾ ಇಲ್ಲಿ ಬಾ, ಅಲ್ಲಿ ಒಂದ್ ಬತ್ತಿ ಮಾತಾಡೋಣ ಬಾ, ಜನ ಇಲ್ಲ ನಿಂದಾರ ಬಾ ಇಲ್ಲಿ. ಅಳಿಯ ಏನ ಹೇಳಾಕತ್ತಿದ್ಯಲ್ಲಿ, ಯಾವ್ದೋ ಐಸು ನಂಬರ್ ತಂದೇನ ಆತಿದ್ದಲ್ಲಿ ಹೇಳಿ.
ಮಾಮ, ಆದ್ರ ನಾ ನಂಬರ್ ತಂದೇನಿ, ನಿನ್ನಿಂದ ಒಂದ್ ಕೆಲಸ ಆಗ್ಬೇಕು.
ಹಾ ಹಾ ಲೇ, ನನ್ ಜೀವ ಕೊಟ್ಟಾದ್ರೂ ಆ ಕೆಲಸ ಮಾಡ್ಕೊಡ್ತೇನೆ. ಏನಂತ ಹೇಳಲಿ ಅದು? ಆ ಏನ್ ಹೇಳ, ನಾ ಮಾಡ್ತೀನಿ.
ಹಾ, ನಾ ಹೇಳಿದ ಕೆಲಸ ಮಾಡ್ಕೊಡ್ತೀಯಲ್ಲ?
ಖರೇನು ಮಾಡ್ಕೊಡ್ತೇನೆ ಲೇ, ಆದ್ರ ನೀ ನಂಬರ್ ಕೊಡ್ಬೇಕಾ ಮತ್ ನನಗ?
ಹಾ,
ಆ ನೀ ಏನ್ ಬೇಕಾದ್ರೆ ಕೇಳ, ಕೊಡಿಸ್ತೇನೆ. ಅದೇನ ಕೇಳ್ತೇನೆ ಅಂದಲ್ಲ, ಕೇಳ ಕೇಳ, ಏನ್ ಬೇಕು ಕೇಳ ನಿನಗ, ನಾ ಈಗ ಕೊಡಿಸ್ತೇನೆ. ರೊಕ್ಕ ಜೋವನಾಗ ಇಟ್ಕೊಂಡ್ ಬಂದೇನಿ, ಕೇಳ ನೀನ.
ಏನಿಲ್ಲ ಮಾಮ, ನಾ ಏನೇನ್ ತಿಂತಿಲ್ಲ ಅದಷ್ಟು ಕಳಿಸ್ಬೇಕು ನಾನು.
ಆತ್ ತಗೊಲೆ ಹಳೆಯ, ನೀ ಕೇಳಿದೆಲ್ಲ ಕೊಡಿಸ್ತೇನೆ ತಗೋ. ನಂಬರ್ ಕೊಡು ಫಸ್ಟ್, ನಂಬರ್ ಕೊಡ. ಹೇಳಿ ಹಳೆಯ.
8098.
ಹಾ 8098.
ಹ್ಞೂ
ಹಾ ತಗೋ, ಆಯ್ತು ತಗೋ. ಇದೇ ಆತ್ ತಗೊಳ್ಯ, ನಿನಗೆ ಏನೇನು ಬೇಕಲ್ಲ ನಾನೆಲ್ಲ ಕೊಡಿಸ್ತೇನೆ ಅಂತ. ಈಗ ನೀ ಮನಿಗೆ ಹೋಗ.
ಹಾಂ ಹಾಂ.
ಆತಾ? ಹಾಂ ಸರಿ, ನಡಿ ಮನಿಗೆ ನಡಿ. ನಮ್ಮ ಮಳೆ ಹೆಂಗಿದ್ರು ರೊಕ್ಕ ನಂಬರ್ ಕೊಟ್ಟ ಜ್ಞಾನ ತಡಿ.
Hi sweetie, I love you.
ನಮ್ಮ ಮಳೆ ಹೆಂಗಿದ್ರು ಹುಡುಗಿ ನಂಬರ್ ಕೊಟ್ಟೋಗಿದ್ದ, ಅದಕ್ಕೆ ಫೋನ್ ಮಾಡಿ ನೋಡೋಣ ತಡಿ. ತಡಿ, ನಮ್ಮ ಹುಡುಗಿ ಫೋನ್ ಮಾಡೋಣ ತಡಿ, ನಂಬರ್ ಕೊಟ್ಟಿದ್ದಲ್ಲ ಆ ನಂಬರಿಗೆ ಫೋನ್ ಮಾಡೋಣ ತಡಿ. ಏನು ಮಾರ್ರೆ, ಈಗ ಮಳಿ ಈಗ ಬರಾಕತ್ತ ಲೋಪ. ಛೇ, ನೋಡ್ಬಂತಡಿ, ಆಮೇಲೆ ಮಾಡಿದ್ರ ಆತ್ ಫೋನ್.
ಎಷ್ಟೊತ್ತಾತ್ ನೋಡ ಹೊಲಕ್ಕೆ ಹೋಗಿ ಇನ್ನೂ ಬಂದಿಲ್ಲ ನೋಡ್. ಮಳ್ಯಾಗ ತೋರ್ಸ್ಗ ಅಂತ ಇರ್ತಾನ. ಲಘು ಬರೋದ್ ಬಿಟ್ಟು ಮುಂಜಾನೆ ಆಗನ ಹೋಗ್ಯಾನ, ಬರೇ ಹೊಲ ಹೊಲ ಹೊಲ. ಬಂದು ಉಂಡು ಹೋದ್ರೆ ಚಲೋ ಆಕತಿ, ಬರೇ ಮಳ್ಯಾಗ ತೋರ್ಸ್ಗಂತ ಇರ್ತಾನ. ರೊಟ್ಟಿ ಒಂದು ಹೊತ್ತಾಕತ್ತಾವು.
ಯಾಕ ಬಂದೇ ಇಲ್ಲ? ಒಟ್ಟು ಹೊರಗೆ ಹೋಗಿ ನೋಡಿ ಬರ್ತೇನೆ. ಎಲ್ಲಿ ಹೋಗ್ಯಾನ ಇವ? ಮಳಿ ಬರತತಿ, ಇನ್ನೂ ಬಂದೇ ಇಲ್ಲ. ತೋರ್ಸ್ಕೋ ಅಂತ ಮಳ್ಯಾಗ ಅಡ್ಡಾಡ್ತತಿ ಹುಡುಗ, ಇನ್ನೂ ಬಂದಿಲ್ಲ. ಯಾವಾಗ ಬರ್ತಾನ ಬಾ. ಮಾಡ್ತೇನೆ ನೋಡಿ.
ಏನ್ ಮಳಿ ಸುಡಿ ಆಗತೈತಿ ಓ ಮಾರ್ಯ ಇವತ್ತು.
ಏ, ಏನಾಗೈತಿ ನಿಂಗೆ ದಾಡಿ ಮಳ್ಯಾಗ ತೋರ್ಸ್ಗಳಾಕ?
ಇಲ್ಲ
ಯಾವಾಗ ಯಾವಾಗ ಕಂಡಾಬ್ರಿ ಮಳ್ಯಾಗ ಅಡ್ಡಾಡ್ತೀಯಲ್ಲ. ನಿನಗೆ ಎಷ್ಟು ಹೇಳಿದ್ರೆ ಕಡಿಮೆನ ಆಗೈತಿ ನಿಂಗೆ. ಎಷ್ಟು ಸಲ ದವಾಖಾನ್ ತೋರ್ಸ್ಬೇಕು? ಬರೇ ಹೊಲ ಹೊಲ ಅಂತ ಸಾಯ್ತಿಯಲ್ಲ.
ಇಲ್ಲಿ ಬೇ, ಹೊಲ್ದಾಗ ಒಂದ್ ಸ್ವಲ್ಪ ಕಬ್ನ್ಯಾಗ ಹುಲ್ಲು ಬಾಳ ಆಗಿತ್ತಂತ ಕಳೆ ತಕೊಂತ ನಿಂತಿದ್ದೆ. ಈ ಮಳಿ ಬರ್ತೈತಂತ ನಂಗೇನ್ ಗೊತ್ತಿತ್ತು ಬೇ?
ಯಾಕೆ ಒಂದ್ ಎರಡು ಆಳ್ ಹತ್ತಿದ್ರ ಆತ ಬಿಗದ ಬೀಳಿ. ಎಷ್ಟು ತೋರ್ಸ್ಬೇಕು ನಿಂಗೆ ದವಾಖಾನಿಗೆ? ಬಾ, ಅರ್ಬಿ ಕಳಿ ಬಾ.
ಆತ್ ಬೇವ, ಇತ್ತು ಒಳಗ ಹೋಗಿ ಶಂಕಿ. ಯವ್ವ, ಏನ್ ಮಾಡಿ ಬೇ ತಿನ್ನಾಕ?
ಬಾರ್ಪಾ, ರೊಟ್ಟಿ ಮಾಡೇನ್ ಬಾ.
ರೊಟ್ಟಿ ಮಾಡಿನ?
ಹಾ, ರೊಟ್ಟಿ ತಿನ್ ಬಾ.
ಕೈ ತಕೊಂಬರ್ತೀನಿ ತಡಿ.
ತಕೊಂಬಾ.
ಹಾ, ಒಂದ್ ಹಸ್ದು ಬಿಟ್ಟಾವ. ಹಾ, ನೀಡ್ ಬೇವ, ಅವಳು ನೀಡ.
ಮಣಿ ತಗೋ.
ಆ ಮಣಿ ಬ್ಯಾಡ ಬಿಡ್ ನನಗ.
ಮಣಿ ಬೇಡ?
ಬೇಡ ಬೇಡ. ಲಗು ನೀಡ್ತೀನ ಒಂದ್ ಸ್ವಲ್ಪ.
ತಡಿ ಒಟ್ಟೆ, ಎಷ್ಟು ಹಂಸರ ಹತ್ತಿದಿ?
ಒಟ್ಟ ಒಂದ್ ಹಸ್ತಾವ ತಗೋತೀರ ಬೇವ ಲಗು ಲಗುನ?
ಏ, ಕೊಡಾತನ್ ತಡಿಯೋಪ, ಎಷ್ಟು ಹೌಸ್ರ ಆತಿ. ನನಗೂ ಆಗ್ಬಲ್ದಿ, ನಾನು ಮುದುಕಿ ಆಗೇನ್ ತಗೋ.
ಮುದುಕಿ ಆದ್ರ ಮತ್ತೆ ನನ್ಗೆ ಒಂದ್ ಮದ್ವಿ ಮಾಡಕ್ ಬೇಡ ನೀನ?
ಹಾ, ಈಗ ನಾನ ದಾರಿ ದಾರಿ ಕಾದ್ ಕಾದ್ ಸಾಕಾಗೈತೆ. ಯಾವಾಗ ನೋಡಿದ್ರು ಹೊಲ್ದಾಗಿರ್ತಿದಿ. ದಾರಿ ನೋಡಿ ನೋಡಿ ಆಕಿನೂ ಹೊಕ್ಕ ಒಂದಿನ ತವ್ರ ಮನಿಗ್ ಹೋಗದ.
ಹಂಗೆಲ್ಲ ಹೋಗೋದಿಲ್ಲ ತಗೋಬಿ. ಮದ್ವೆ ಆದ್ಮೇಲೆ ಏನ ಮನ್ಯಾಗಿರ್ದ ಮತ್ತೆ ನಾ ಹೊಲ್ದಾಗಿರ್ಲಿ ನಾನು? ಆ ತಗೋ ತಗೋ.
ಇಲ್ಲ ಮಗ.
ಹೇಳ್ಬೇ.
ಅಯ್ಯಪ್ಪ, ಸಾಕಾಗಿ ಹೋತುಪ್ಪ ಮಳ್ಯಾಗ ತೋರ್ಸ್ಕೊಂಡ್ ತೋರ್ಸ್ಕೊಂಡೆ.
ನೀ ಯಾಕೆ ಮನ್ಯಾಗ ಯಾರು ಕೆಲಸ ಮಾಡಂತ ನಿನಗೆ?
ಹಂಗಲ್ಲ, ನಾ ಏನ್ ಹೇಳತ್ತನ್ ಗೊತ್ತೈತೆ ನಿನಗ?
ಹಾ, ಹೇಳ್ಬೇ.
ಇಲ್ಲಿ ಮ್ಯಾಗ ಮಸಿ ಮಾಡಿ ನೋಡಿ ಒಟ್ಟ.
ನೋಡಲ್ಲ, ಚಂದ ಆಯ್ತಲ್ಲ, ಅದಕ್ಕೇನಾಗೈತಿ?
ನೀ ಮನ್ಯಾಗ ಇರಂಗಿಲ್ಲ, ಯಾವಾಗ ನೋಡ್ರು ಹೊಲ್ದಾಗ ಹೊಲ್ದಾಗ ಹೊಲ್ದಾಗ. ನಾ ಇಲ್ಲಿ ಮನ್ಯಾಗ ತೋರ್ಸ್ಕೊಂಡ್ ಒಳಗಿಂದ ಜಡ್ ಬರಾತತ್ ನಂಗ.
ಹಾ. ಅದಕ್ಕ ಈಗ ನಾ ಏನ್ ಮಾಡ್ಬೇಕು ಹೇಳ್ಬೇ?
ಸ್ವಲ್ಪ ಮನಿ ರಿಪೇರಿ ಮಾಡ್ಬೇಕು.
ಮನಿ ರಿಪೇರಿ ಮಾಡ್ಬೇಕಾ?
ಹಾ, ಹೊಲ್ದಾನ್ ಪೀಕ್ ಬಂದ್ರೆ ಒಟ್ಟು ಹಾಕಿ ಯಾರಿಗಾರ ಒಟ್ ಮನಿ ರಿಪೇರಿ ಮಾಡ್ಕಂಡ್ರ ನಾಳೆ ಮದ್ವಿ ಮಾಡಿದ್ರ ಬಂದಾಕಿ ಮಳ್ಯಾಗ ಕುಂದ್ರಂಗಿಲ್ಲ.
ಕರೆನಾ? ಆದ್ರೆ ಬೇ, ಏನ ನೋಡಿದ್ಯಲ್ಲ ಬೇ, ಹಿಂದಿನ ವರ್ಷ ಏನು ಪೀಕ್ನಾಗ ಏನು ನಮ್ಗೆ ಲಾಭನ ಸಿಗ್ಲಿಲ್ಲ. ನಾ ಎಲ್ಲಿಂದ ತರ್ಲಿ ರೊಕ್ಕ?
ಲಾಭ ಸಿಕ್ಕಿಲ್ಲಪ್ಪ, ಏನ್ ಮಾಡೋದು? ದೇವ್ರು ಈ ವರ್ಷ ನಮ್ ಪೀಕ್ ಚಲೋ ಬಂದತಿ. ದೇವ್ರು ನಮ್ಮ್ಯಾಗ ಒಟ್ಟು ಕರ್ನಾಕ ಅದಾನ. ಅದ್ರಾಗ ಒಟ್ಟು ಏನ್ರ ಮಾಡಿ ಉಪಯೋಗ ಮಾಡ್ಕೊಂಡೆ ಮನಿ ಮಾಡ್ಕೊಳ್ಳೋಣ, ಮುಂದಕ್ ಮದಿ ಮಾಡೋದೈತಿ.
ಅಲ್ಲಿ ಬೇ, ಆ ಪೀಕ್ ಬರ್ಬೇಕಂದ್ರೆ ಈಗ ಮುಂದಿನ ವರ್ಷ ಬ್ಯಾಸ್ಗಿಗೆ ಬರ್ತೈತ, ಅದ ಈಗ ಬರ್ತೈತ ನಿನಗ? ಅಲ್ಲಿ ತನಕ ಹೇಳಲ್ಲ.
ಏನ್ರ ಪ್ರಯತ್ನ ಮಾಡುಪ್ಪ, ಮಾಡಿ ಮನಿ ರಿಪೇರಿ ಮಾಡು. ನಂಗ್ ತೋರ್ಸ್ಕೊಂಡ ರಗಡ ಆಗೈತಪ್ಪ, ಎಷ್ಟ್ ಸುರ ಆತತ್ ಮನಿ.
ನೀ ದಿನ ಹೇಳಿದ ಹೇಳ್ತಿ ಬಿಡ್ಬೇ, ಯಾವ ನೋಡಿದ್ರೆ ಏನೋ ಬ್ಯಾರೆ ಏನೋ ಹೇಳಕ್ಕಾಗಲ್ಲ ನಿನಗ.
ನಿನ್ ತಲ್ಯಾಗ ತಗೊಳಲ್ಪ, ಎಷ್ಟ್ ಸರಿ ಹೇಳ್ಬೇಕು ನಿಂಗೆ? ಹೇಳಿ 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 ನಂಗಂತಿ ರಗಡ ಆಗೈತಿ ಇವತ್ತು, ತಲಿನೇ ಆತತ್ ನಂದು. ನೋಡ್ ಮಗ, ಮನಿ ಕಟ್ಲಿಲ್ಲ ಅಂದ್ರೆ ನಾ ಈ ಮನ್ಯಾಗ ಒಟ್ಟ ಇರಂಗಿಲ್ಲ. ನೀ ಏನ್ ಮಾಡ್ತಿ ಮಾಡ್ಕ.
ಅಲ್ಲಿ ಬೇವ, ನಂಗೆ ಈಗ ನೆಮ್ಮದಿಯಾಗ ಊಟ ಮಾಡಕ್ ಕೊಡ್ತಿಲ್ಲ. ಮನಿಗ್ ಬಂದೆ ಅಂದ್ರೆ ಕಿರಿಕಿರಿ ಅಂತ ಸ್ಟಾರ್ಟ್ ಇಟ್ಬಿಟ್ಟಿರ್ತಿಯಲ್ಲ. ಏನೋ ಊಟ ಮಾಡ್ಬೇಕ ಬೇಡ, ಎದ್ದಕ್ಕೆ ನೋಡು, ನಡಿ ನೀನ ಊಟ ಮಾಡ್ಕೋ.
ಏ ಉಣ್ಣ, ಏ ಉಣ್ ಬಾ, ಉಣ್ ಬಾ ಬಾ.
ಬ್ಯಾಡ ತಗೋ.
ಸಿಟ್ಟು ಬಂತ ಈಗ ಇವಂಗ. ಏನ್ ಸಿಟ್ಟ ಅಂದ್ರ ಹಂಗ ಉರ್ಕೊಂಡ್ ಬೀಳ್ತಾನ. ಬಾ, ಅಗ್ಲೆಲ್ಲ ಉಪವಾಸ ಇದ್ದೆ, ಸಂಜೆ ಮುಂದ್ ಮತ್ತು ಬಂದ ಬಿಡ್ಬೇಕಲ್ಲ. ಬಾ, ಯಾವಾಗ ಬರ್ತಿ ಬಾ ನೀನ್ ಸಿಟ್ಟು ಮುಗ್ದಿಂದ.
ಸಿಟ್ಟು ತರಿಸಿಬಿಡ್ತಾಳ ನಮ್ಮವ್ವ ನನಗೆ. ನಮ್ಮ ಅವ್ವ ಅನ್ಬಾರ್ದಾಗಿತ್ತ ಅಂದ ತಪ್ಪು ಮಾಡಿದೆ. ತಡಿ, ಅವ್ರು ಏನ ಹೇಳಾತಿದ್ರಪ್ಪ ಹೊಲದ, ಕೇಳ್ಕೊಂಬರೋನ್ ತಡಿ. ಯವ್ವ, ಏನ ಹೇಳಾತಿದ್ದೆ ಅಲ್ವೇ ನೀನ?
ನಾ ಏನ್ ಹೇಳಲ್ಲ, ನಿಂಗ್ ಬಾಳ ಸಿಟ್ಟು ಬಂದು ಸಿಟ್ಲೆ ಹೋಗಿದ್ದಿ ನೀನು. ನಾ ಏನ್ ಹೇಳಲ್ಲ ಹೋಗು.
ಏ, ಇರ್ಲಿ ತೋ ಬೇವ, ಹೇಳ ಹೇಳ, ಏನ ಹೇಳಾತಿದ್ದಲ್ಲ ಹೇಳ, ಏನಾಗಲ್ಲ ಹೇಳ.
ಬರ್ತಾನ ಕುತ್ಕ.
ಹೆಂಗ್ರ ಮಾಡಿ ನಮ್ಮ ಅವ್ವ ಒಂದು ಸಮಾಧಾನ ಮಾಡಿದ್ರ ಆತ್ ಮರಿ ಆ ಕಡೆ. ಬೇ ಯವ್ವ, ಬೇ ಯವ್ವ, ಈಗ ಒಂದ್ ಸ್ವಲ್ಪ ಅಂದ್ಯಪ್ಪ ಸಿಟ್ನ್ಯಾಗ, ಅದಕ್ಕೆಲ್ಲ ಸಿಟ್ ಮಾಡ್ಕೋತೀನ? ಹೇಳ, ಏನೋ ಹೇಳತ್ತಿದ್ದಲ್ಲ ಹೇಳಿ ಈಗ.
ಬಾ ಬಾ ಆತ್ ಬಿಡ್ಪ ನಿನ್ ಸಿಟ್ಟು, ಬರೇ ಸಿಟ್ಟು ಸಿಟ್ಟ ಮಾಡ್ತೀನಿ ನೀನು.
ಏನಿಲ್ಲ ತಗೋ, ಅದೇನೋ ಹೇಳತ್ತಿದ್ದಲ್ಲ ಮನಿ ರಿಪೇರಿ ಅದೇನೋ ಮಾಡ್ಬೇಕನ್ನತ್ತಿದ್ದಲ್ಲ, ಹೇಳಲ್ಲ.
ಅದ ಒಟ್ಟು ಮನಿ ರಿಪೇರಿ ಮಾಡ್ಬೇಕಾಗಿತ್ತು.
ಈಗ ಅದನ್ನೆಲ್ಲ ರಿಪೇರಿ ಮಾಡ್ಸಾಕ ರೊಕ್ಕ ಬಾಳ್ ಬೇಕಾಕೇತಿ ಬೇ.
ಹಂಗಲ್ ಮಗ, ರೊಕ್ಕ ಬೇಕು. ಎಲ್ಲಾರ ಒಟ್ಟು ಸಾಲ ಗಿಲ್ಲ ತಕ್ಕಂಡು ಮನಿ ರಿಪೇರಿ ಮಾಡ್ಬೇಕು. ಆಕಿ ಯಾರ ರೊಕ್ಕ ಕೊಡ್ತಾ ಅಂತಲ್ಲ ಬಡ್ಡಿಲಿ.
ಅಲ್ಲಾರ ಒಟ್ಟು ಕೇಳಿ ನೋಡಿ ಸಾಲ ಇಸ್ಕೊಂಬಂದ್ ಮನಿ ರಿಪೇರಿ ಮಾಡು.
ಅಲ್ ಬೇವ್ವ ನೀನ್ ಬಡ್ಡಿ ಬಂಗಾರಮ್ಮ.
ಹ್ಮ್.
ಆಕಿ ಕಡೆ ಮೊದ್ಲ ಮೊದ್ಲು ನಾನು ರೊಕ್ಕ ಇಸ್ಕೊಂಡಿದ್ದೈತಿ, ಆಕಿ ಈಗ ಮತ್ ಕೊಡ್ತಾಳ ನನಗೆ.
ಹಂಗಲ್ಲ ಮಗ, ಆಕಿನ ಸಾಲ ಕೊಡ್ತಾ ಅಂತ. ನಮ್ದು ಹೊಲ್ದಾಗ ಪೀಕ್ ಬಂದೈತಿ. ಆ ಪೀಕ್ ಹಾಕಿ ನಮ್ ರೊಕ್ಕ ಬರ್ತೈತಿ ನೋಡು.
ಹಾ ಹಾ.
ಅವಾಗ ಒಯ್ದಾಕಿ ಮಸಡಿ ಮ್ಯಾಗ ಹೋಗೇನಂತ ಹೋಗಿ ತಂದು ಮನಿ ರಿಪೇರಿ ಮಾಡು.
ಆತ್ ತಗೋ, ಒಂದ್ ಮಾತ್ ಕೇಳಿ ನೋಡ್ತೇನೆ ತಗೋ ಆಕಿಗೆ ನಾನು. ಹಾ.
ಕೇಳಿ ನೋಡು.
ಬರ್ತೇನೆ ತಗೋ, ನಾ ಒಂದ್ ಮಾತ್ ಕೇಳ್ಕೊಂಡ್ ಬರ್ತೇನೆ ತಡಿ ಹಂಗಂದ್ರ ಹೋಗಿ.
ಮತ್ ಈ ಪಟ್ ಮಟ್ಟು ಸೋರ್ತಪ್ಪ ಮನಿ.
ಹಾ.
ನೀ ರಿಪೇರಿ ಮಾಡ್ಲಿಲ್ಲ, ನಾ ಮನ್ಯಾಗ ಇರಲ್ಲ.
ಹಾ. ಆತು ಬೇವ, ನೀ ಮನ್ಯಾಗ ಇರೋದೇನ್ ಬೇಡ, ನನಗೊಂದ್ ಮದ್ವಿ ಮಾಡಿ ಬೇಕಂದ್ರ ನೀ ಹೋಗ.
ನಾಳೆ ಆ ಶಾಣೆ ನನ್ನ ಮಗ, ನಾಳೆ ಬಂದಕ್ಕಿ ಅಕ್ಕಿನೂ ತೋರ್ಸ್ಗಂತ. ಕಟ್ಟಿ ನೋಡಿ, ಒಂದು ಕಟ್ಟಿ ಹೇಳೋದು.
ಹಂಗ.
ಅಕ್ಕಿಗೆ ಮೇಲೆ ಕಾಯ್ತಾವಳ.
ಹಂಗ ಹೇಳ್ದೆ ತಗೋ ಬೇವ, ಬರ್ತೇನೆ ತಗೋ ನಾ.
ಎಲ್ಲೇ ಹೋದ ನೋಡಿವ. ಸ್ವಲ್ಪ ನಾನು ಏನ್ ರೋಟ್ ಮಾಡ್ರೆ ಅಪ್ಪ ನನ್ನ ಸೊಂಕ.
ಬಂತು ನೋಡಪ್ಪ ಮತ್ತೆ ರೊಕ್ಕ ಕೇಳಾಕ. ಮೊದಲು ಕೊಟ್ಟಿದ್ ರೊಕ್ಕನ ಕೊಡಾಕ ಹಿಂದ್ ಮುಂದ್ ಮಾಡಾಕುಂತ ನೀವ. ಈಗ ಮತ್ತೆ ಏನೈತಿ ಏನೋ, ಕೊಡ್ತಾನೋ ಏನ್ ಮಾಡ್ತಾನೋ. ತಡಿ, ಬರ್ಲಿ ಅವ ಮುಂದೆ ಬಂದಾಗ ಅವಂಗ ಮಾಡ್ತೇನೆ ಸ್ವಲ್ಪ.
ಆ ಬಡ್ಡಿ ಭೀಮಮ್ಮ ಅದಾಳಿ ಲೋಪ, ಮತ್ ಮನ್ಯಾಗ ಒಂದ್ ಮಾತು ಕೇಳಿ ರೊಕ್ಕ ಇಸ್ಕೊಂಡ್ ಹೋಗಿದ್ರ ಅಕ್ಕಿ ತಕ್ಕಾಡಿ. ಸರಿ, ನಮ್ಮವ್ವ ಒಂದ್ ಗಂಟು ಬಿದ್ದುಬಿಟ್ಟಾಪ ನನಗೆ. ಸೊಕಾರ್ತಿ, ಏ ಸೊಕಾರ್ತಿ.
ಬಾರೋ ಬಸ್ಯ ಬಾ, ಎದಕ್ ಬಂದಿದ್ದಿ ಬಾ.
ಸೊಕಾರ್ತಿ, ಅದ ನಿಮ್ ಗಂಡ, ನಿಮ್ ಗಂಡ.
ಅಲ್ಲ ಬಸ್ಯ, ಏನಾತ್ ನನ್ ಗಂಡಗ? ಆ ನಿಮ್ ಗಂಡ ನಿಮ್ ಗಂಡ ಅಂತೇಳಿ ಅನ್ನಂತ ಏನಾತು?
ಸೊಕಾರ್ತಿ, ಏನಿಲ್ರಿ ಸೊಕಾರ್ತಿ, ಅಲ್ಲಿ ಗುಡ್ಯಾಗ ಸಿಕ್ಕಿದ್ರು ನಿಮ್ ಗಂಡಾರ, ಅವ್ರಿಗೆ ಮಾತಾಡ್ಸ್ಕೊಂಡ್ ಬಂದೆ ಅಷ್ಟ.
ಹೌದಾ?
ಹಾ.
ಬಾ. ಹಾ, ಎದಕ್ ಬಂದಿದ್ದಿ ಹೇಳ.
ಅದ ಸಾಕಾರ್ತಿ, ಒಂದ್ ಸ್ವಲ್ಪ ಹಣ ಬೇಕಾಗಿತ್ತು, ಅಂದ್ರ ಸಾಲ ಬೇಕಾಗಿತ್ತು ಒಂದ್ ಸ್ವಲ್ಪ.
ಹೌದಾ, ಸಾಲ ಬೇಕಾಗಿತ್ತು?
ಹಾ.
ಮೊದಲ್ ಕೊಟ್ಟಿ ಸಾಲ?
ಮೊದಲು ಕೊಟ್ಟಿದ್ ಸಾಲ ಕೊಡ್ತೇನೆ ಸಾಕಾರ್ತಿ, ಒಂದ್ ಸ್ವಲ್ಪ ಟೈಮ್ ಕೊಡ್ರಿ ನಂಗೆ.
ಹಂಗಲ್ಲೋ, ಒಂದು ವರ್ಷ ಆತ ಆತ ಸಾಲ ತಗೊಂಡು, ಇನ್ನೂ ಟೈಮ ಕೇಳ್ತಿದ್ದಿ, ಮತ್ತೆ ರೊಕ್ಕಕ್ ಬರ್ತಿದ್ದಿ ಕೇಳಾಕ, ರೊಕ್ಕ ಕೊಡ್ರಿ ಸಾವ್ಕಾರ್ತಿ, ರೊಕ್ಕ ಕೊಡ್ರಿ ಅಂತೇಳಿ. ಸಾವ್ಕಾರ್ತಿ ಗಿಡ ಹಚ್ಚಿಲ್ಲ ಅಲ್ಲೇ ನಿಮ್ಗೆ ಉದುರ್ಸಿ ಕೊಡಾಕ. ಅದ್ ಮೊದ್ಲಿಂದ ವಸೂಲಿ ಆದ್ರ ಮತ್ ನಿಮ್ಗ ಮುಂದ್ ಕೊಡಾಕ ಒಂದು ದಾರಿ ಆಗ್ತೈತಿ ಏನಪ್ಪ.
ಅಲ್ರಿ ಸಾಕಾರ್ತಿ, ನೀವ ಹಿಂಗ ಅಂದ್ಬಿಟ್ರ ಈ ಬಡವ್ರು ಏನ್ ಮಾಡ್ಬೇಕ್ರಿ? ಈ ಬಡವ್ರ ಮ್ಯಾಲ ಒಂದ್ ಸ್ವಲ್ಪ ಕರುಣೆ ತೋರ್ಸ್ರಿ.
ಆತಪ್ಪ, ಕರ್ಣೆ ತಗೊಳಾಕ ತೋರ್ಸಾಕ ಅಲ್ಲಪ್ಪ, ಮೊದಲ್ ಕೊಟ್ಟಿದ್ದ ಹಣನೂ ಹಂಗ ಕುಂತ ಮತ್ತ ರೊಕ್ಕ ಕೊಡ್ರಿ ಸಾವ್ಕಾರ್ತಿ, ರೊಕ್ಕ ಕೊಡ್ರಿ ಸಾವ್ಕಾರ್ತಿ ಅಂತೇಳಿ ನೀ ರೊಕ್ಕಕ್ಕನ ಬರಾಕುಂತಿದ್ದಿ, ಜೋಲಿ ಹೊಡ್ಕೊಂಡ ಬರ್ತಿದ್ದಿ, ಹಂಗೂ ಬರಂಗಿಲ್ಲ ಏನಪ್ಪ. ಯಾವ ಧೈರ್ಯದಿಂದ ನಿನ್ಗ ರೊಕ್ಕ ಕೊಡ್ಬೇಕು? ಆ
ರೀ ಸಾವ್ಕಾರ್ತಿ, ನೀವ ನೋಡಾಕತ್ತೀರಿ, ಮಳಿ ಒಂದು ಹೋದ ವರ್ಷ ಜಗ್ಗಿ ಆಗ್ಬಿಡ್ತ್ರಿ. ಹೊಲ್ದಾಗ ಪೀಕು ಏನು ಸಿಕ್ಕಿಲ್ಲ, ಈ ಸಲ ಪೀಕು ಏನು ಸಿಕ್ಕಿಲ್ಲ. ಅವಾಗ ಏನ್ ಮಾಡ್ಬೇಕ್ರಿ ರೈತರು? ಏನೋ ಒಂದ್ ಸ್ವಲ್ಪ ನೀವ ದುಡ್ಡಿರೋರು ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ರಿ, ಏನಾಗಲ್ಲ, ಸ್ವಲ್ಪ ಹೆಲ್ಪ್ ಮಾಡ್ರಿ ಬಡವ್ರಿಗೆ.
ಅಲ್ಲಲ್ಲ ಬಸ್ಯ, ನೀನು ರೊಕ್ಕ ಕೇಳ್ತಿದ್ದಿ, ಒಳ್ಳೆ ಬಂದು ರೊಕ್ಕ ಕೇಳ್ತಿದ್ದಿ, ರೊಕ್ಕ ಕೊಡ್ರಿ ಸಾವ್ಕಾರ್ತಿ, ರೊಕ್ಕ ಕೊಡ್ರಿ ಸಾವ್ಕಾರ್ತಿ ಅಂತೇಳಿ ರೊಕ್ಕ ಕೇಳ್ತಿದ್ದಿ.
ಹ್ಞೂ ಬೇ.
ಅದಕ್ಕೆ ಸಬೂತ್ ಏನಾರ ಕೊಡ್ತೀಯ? ಸಬೂತ್ ಬೇಕಲ್ಲ ಅದಕ್ಕೆ, ಹಂಗ ರೊಕ್ಕ ಕೊಡಾಕ್ ಬರ್ತೈತೆ? ಅದಕ್ಕೆ ಏನಾರ ಸಬೂತ್ ಇರ್ಬೇಕು. ನಿಂದ ಆಸ್ತಿ ಇಲ್ಲ ಬಸ್ಯ? ಆಸ್ತಿ ಐತೇನಿಲ್ವ? ನಿಂದ ಹೊಲ ಎಷ್ಟೈತಿ?
ಹೊಲ ಬೇ ಒಂದ್ 3 ಎಕರೆ ಐತಿ ಬೇ.
3 ಎಕರೆ ಐತೆ?
ಹಾ.
3 ಎಕರೆ ಇದ್ರ ಅದ್ರ ಕಾಗದ ಪತ್ರ ತಗೊಂಡ್ ಬಾ. 50,000 ಯಾಕೆ, 1 ಲಕ್ಷ ರೂಪಾಯಿ ಕೊಡ್ತೇನಿ. ಹಿಂದಿನ ಸಲ ಅದು ಕೊಡಿಸಿ ಕೊಡಂತಿ ನನ್ಗ.
ಏನು, ಹೊಲದ ಕಾಗದ ಪತ್ರಗಳ? ನಮ್ಮವ್ವ ಒಂದ್ ಮಾತ್ ಕೇಳಿ ನೋಡ್ಬೇಕಲ್ಲ ಹಂಗಂದ್ರ.
ನೋಡು ಬಸ್ಯ.
ಹ್ಞೂ ಬೇ.
ಹೊಲದ ಕಾಗದ ಪತ್ರ ತಗೊಂಡ್ ಬಾ, ನಾನ್ ನಿನ್ಗೆ ರೊಕ್ಕ ಕೊಡ್ತೇನೆ, ಇಲ್ಲ ಅನ್ನಂಗಿಲ್ಲ. ತಗೊಂಡ್ ಬಂದು ನಿಮ್ಮ ಏನಾರ ಸಬೂತ್ ಕೊಡ ಅಂತೇಳಿ ನಾ ನಿಮ್ಮ ಅವಾಗ ಒಂದು ಮಾತು ತಿಳಿಸಿ ನಾನು ಮುಂದಿನ ದಾರಿ ಮಾಡ್ಕೋ.
ಆತ್ ತಗೋ ಬೇ, ನಾನು ನಿಮ್ಮ ಹತ್ರ ಕಾಗದ ಪತ್ರ ತಂದಾದ್ಮೇಲೆ ರೊಕ್ಕ ಕೊಡ್ತೀವಿ ಹೌದಿಲ್ಲ ಮತ್ತೆ?
ಅಯ್ಯ, ಕೊಡ್ತೇನಿ, ಇಲ್ಲ ಅನ್ನಂತಿಲ್ಲ.
ಹಾ.
ನನ್ನ ಮನ್ಯಾಗ ಮಗ ಒಂದ್ ಅದಾನ.
ಹಾ, ಹಾ.
ಮಗಗ್ ಒಂದ್ ಮಾತು ನಾ ತಿಳಿಸ್ಬೇಕು.
ಆ, ತಿಳಿಸ್ ನೋಡ್ಬೇ.
ಹಾ.
ನಾ ಹೋಗಿ ಕಾಗದ ಪತ್ರಗಳು ತರ್ತೇನಿ, ಮತ್ ನೀ ರೊಕ್ಕ ಕೊಡ್ಬೇಕಾ ಮತ್ತ ನನಗ?
ಕೊಡ್ತೇನೆ, ಇಲ್ಲ.
ಅರ್ಜೆಂಟ್ ಐತ್ ನನಗ ಅದಕ್ಕಾಗಿ.
ಹಾ, ಹಾ, ಕೊಡ್ತೇನೆ, ಕೊಡ್ತೇನೆ.
ಹಾ.
ನೀ ಕಾಗದ ಪತ್ರ ತಗೊಂಡ್ ಬಂದ್ರ ನನ್ಗ ರೊಕ್ಕ ಕೊಡಾಕ, ಏ, 50,000 ಕೇಳಾಕುಂತೀನಿ, ಲಕ್ಷ ರೂಪಾಯಿ ಕೊಡ್ತೇನಿ.
ಆತ್ ತಗೋ ಬೇ, ತಗೊಂಬರ್ತೇನೆ.
ನಿಮ್ ತಾಯಿಯವ್ರಿಗೆ ಕರ್ಕೊಂಡ ಬರ್ಬೇಕು ನೀ ರೊಕ್ಕಕ್ಕ.
ಅಂದ್ರ ತಾಯಿಯವ್ರಿಗೆಲ್ಲ ಕರ್ಕೊಂಡ್ ಬರಕ್ ಆಗಲ್ ಬೇ.
ಹಾ.
ನಾ ಅಷ್ಟ ಬರ್ತೇನಿ, ಬಂದು ನಾವ್ ಅಷ್ಟ ಮಾತಾಡೋಣ.
ಆತಾ? ಹಾ, ಆಯ್ತು ತಗೋ, ಹಂಗಾರ ಮಾತಾಡೋಣ. ನನ್ನ ಮಗಗ್ ಒಂದ್ ಮಾತು ತಿಳಿಸೇ ಹೇಳ್ತೇನೆ ತಡಿಪ.
ನಮ್ಮವ್ವ ಏನೇನಂತಾಳೋ ಇನ್ನೂ ನನಗೆ ಗೊತ್ತಿಲ್ಲ. ಒಟ್ಟ ಇಲ್ಲಿ ಹನುಮ ಏನದ ಬಡ್ಡಿ ಭೀಮನ ಕಡೆ ಹೇಳ್ಬಿಟ್ಟೇನಿ ತರ್ತೇನಂತ. ನೋಡ್ಬೇಕು ಈಗ ಮನೆಗೆ ಹೋಗೋಣ ಫಸ್ಟ್.
ಒಳ್ಳೆ ಸಿಕ್ಕ ತಗೋ ಈಗ, ಒಳ್ಳೆ ಸಿಕ್ಕ. ಯಾಕೆ ಹೇಳ, ಅವಂದು ಹೊಲದ ಕಾಗದ ಪತ್ರ ಬೇಕಾಗಿತ್ತು ನನಗೂ. ಹಾ, ತಗೊಂಡ್ ಬರ್ಲಿ ಅವ, ಮಾಡ್ತೇನೆ ಅವಂಗ, ಬಿಡಂಗಿಲ್ಲ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋಗೆ ಸಬ್ಸ್ಕ್ರೈಬರ್ ಮಾಡಿ.